ರಾಯಚೂರು ಗ್ರಾಮೀಣ ಕ್ಷೇತ್ರದ ಸುಂಕೇಶ್ವರ ಗ್ರಾಮದ ಜೆಜೆಎಂ ಕಾಮಗಾರಿ ಫ್ಲಾಫ್. ಹೌದು, ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ ಕಣ್ ತೆರೆದು ನೋಡಿ ಸ್ವಾಮಿ. ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಅಲ್ದಾಟ ನಿರ್ಮಾಣವಾಗಿದೆ. ಟ್ಯಾಂಕ್ ನಿರ್ಮಾಣ ಮಾಡದೆ ಹಳೆ ಟ್ಯಾಂಕಿಗೆ ಬಣ್ಣ ಬಳಿದ ಗುತ್ತಿಗೆದಾರ ಇಕ್ಬಾಲ್ ಹುಸೇನ್ ಎರಡು ಕೋಟಿ ರೂಪಾಯಿ ಗೊಳು ಮಾಡಿದ್ದಾರೆ. ಮನೆ ಮನೆಗೆ ನೀರು ತಲುಪಿಸಬೇಕೆಂದು ಕೇಂದ್ರ ಸರ್ಕಾರ ಜೆಜೆಎಂ ಕಾಮಗಾರಿ ಯೋಜನೆ ಜಾರಿಗೆ ತಂದಿತ್ತು. ಆದರೆ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ಕ್ಷೇತ್ರದ ಸುಂಕೇಶ್ವರ ಗ್ರಾಮದ ಮನೆ ಮನೆಗೆ ನೀರು ತಲುಪದೆ ಜೆಜೆಎಂ ಕಾಮಗಾರಿ ಫ್ಲಾಪ್ ಆಗಿರೋದು ಬೆಳಕಿಗೆ ಬಂದಿದೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮಾನ್ವಿ ಎಡಬ್ಲ್ಯೂ ಸತೀಶ್ ಕುಮಾರ್, ಅಭಿಯಂತರ ಮಾನಪ್ಪ ಬಡಗೇರ್ ಹಾಗೂ ಗುತ್ತಿಗೆರ್ ಇಕ್ಬಾಲ್ ಹುಸೇನ್ ಹೊಂದಾಣಿಕೆಯಾಗಿ ಹೊಸದಾಗಿ ಟ್ಯಾಂಕ್ ನಿರ್ಮಾಣ ಮಾಡದೆ ಹಳೆ ಟ್ಯಾಂಕ್ಗೆ ಬಣ್ಣ ಬಳಿದು ಎರಡು ಕೋಟಿ ರೂಪಾಯಿ ಗುಳು ಮಾಡಿರುವ ಆರೋಪ ಕೇಳಿಬಂದಿದೆ. ಸಂಕೇಶ್ವರ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲದ ಕಾರಣ ಜನರು ಕೊಡಗಳನ್ನು ಹಿಡಿದುಕೊಂಡು ಅಲಿಯುವಂತಾಗಿದೆ. ಶಾಸಕ ಬಸನಗೌಡ ದದ್ದಲ್ ಅವರೇ, ನಿಮ್ಮ ಕ್ಷೇತ್ರದ ಜನರು ನೀರಿಗಾಗಿ ಪರಿತಪಿಸಿದ್ದಾರೆ. ಜನರಿಗೆ ಭರವಸೆ ಕೊಟ್ಟ ಮಾತಿನಂತೆ ಶಾಸಕರು ನಡೆದುಕೊಳ್ಳುವಿರಾ ನಡಿವಿರ, ನಮಗೆ ಯಾಕ್ ಬೇಕಂತ ಸುಮ್ಮನೆ ಇರುರ. M D Ghouse, N K S T four news bureau, Raichur.
ನಿಮ್ಮ ಹೆಸರು?
ವಿಶ್ವನಾಥ್ ಸರ್.
ವಿಶ್ವನಾಥ್. ಯಾವ ಊರು ಸರ್ ನಿಮ್ಮದು?
ಸುಂಕೇಶ್ವರ್ ಸರ್.
ಸುಂಕೇಶ್ವರ. ಏನು ಸರ್ ಸಮಸ್ಯೆ ಇಲ್ಲಿ?
ಏನು ಸರ್ ಸರ್ ನೀರಿನ ಸಮಸ್ಯೆ ಏನಿಲ್ಲ, ನೀರಿದ್ದರೆ ನೀರಿಲ್ಲ, ಎಂಡ್ರೆ ಒಂದಿನಕ್ಕೆ ಬಂದರೆ ಎಂಟು ನೀರಿಲ್ಲ.
ಹ್ಞೂ ಹ್ಞೂ
ಮತ್ತು ಜೆ ಜೆ ಮಾಡಿದ್ರೆ ಕೆಲಸಗಳು ಹಂಗೆ ಬಿಟ್ಟುಬಿಟ್ರ, ನಳ ಹಾಕೋದೇ ಬಿಟ್ಟುಬಿಟ್ರು, ಅರ್ಧ ಮಾಡಿದ್ರೆ ಅದು ಕೆಲಸ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲ ಕೇಳಕ್ಕೆ ಹೋದ್ರೆ ಆಗ್ತಾವ, ಇವತ್ತು ಆಗ್ತಾವೆ ನಾಳೆ ಆಗ್ತಾವೆ, ಬೇರೆ ನಂಬರ್ಗಳ ಹೆಸ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂಬರ್ ನೋಡಿದ್ರೆ ಅವ್ರ ಹೆಸ್ರು ಹೇಳ್ತಾರೆ. ಯಾರು ಕೆಲಸ ಮಾಡ್ತಾರೆ ಸರ್? ಇದ್ರ ನೀರಿನ ಏಸೇನಿಲ್ಲ. ನೀರು ಬಿಲ್ ಕೇಳಕ್ಕೆ ಬಂದರೆ ನೀರಿನ ಬಿಲ್ ಕಟ್ರಪ್ಪ ಅಂತಾರೆ ಇವ್ರು ಈ ಮಕ್ಕಳು.
ಹ್ಞೂ ಹ್ಞೂ ಅಲ್ಲ ರೀ, ಮತ್ತೆ ಹಿಂಗಾದ್ರೆ ಹೆಂಗೆ ನಿಮಗೆ ನೀರು ಮುಟ್ಟೋದು ಯಾವಾಗ?
ಏನಂತ ಮಾಡ್ಬೇಕು ಸರ್ ಇದ್ರ?
ಹ್ಞೂ ಹ್ಞೂ
ಅಲ್ಲ ಸರ್, ನೀರು ನಿಮ್ಗೆ ಹೇಳ್ತೀವಿ, ಆಯ್ತಪ್ಪ ಮಾಡ್ತೀವಿ, ಇವತ್ತು ಬಿಡ್ತೀವಿ ನಾಳೆ ಬಿಡ್ತು ಅಂತ ಸರ್.
ಹ್ಞೂ
ಈ ಕೆಲಸ ಮಾಡೋಲ್ಲ ಸರ್ ಹೊಲಸು.
ಅಲ್ಲ ರೀ, ಮತ್ತೆ ಈ ರೀತಿ ಗ ಮತ್ತೆ ಜೋ ಯೋಜನೆಗಳು ಹ್ಞೂ
ಈ ಪಂಚಾಯತಿಗೆ ಏನು ಉಳ್ಕೊಂಡಿಲ್ಲ ಸರ್. ಪಂಚಾಯತಿಗೆ ಏನು ಗೊಣ ಗೊಣಮಗ ಇಲ್ಲ ಅದ್ರಾಗ.
ಯಾಕ?
ಹೆಣ್ಮಕ್ಳಾರಲ್ಲ ಪಂಚಾಯತಿಗೆ, ಪಂಚಾಯತಿಗೆ ಹೆಣ್ಮಕ್ಳನ್ನಾರು ಯಾರು ಉಪಯೋಗ ಇಲ್ಲ ಪಂಚಾಯತಿ.
ಹೌದಾ? ಹ್ಞೂ ಅಲ್ಲ ರೀ, ಮತ್ತೆ ಹಿಂಗಾದ್ರೆ ಮತ್ತೆ ಹಿಂಗೆ ಶಾಸಕರಿಗೆ ಹೇಳ್ಬೇಕು.
ಯಾರು ಸಭ ಏನು ಶಾಸಕರು ಏನು ನಮ್ಮ ಕೈಗೆ ಏನದಪ್ಪ ಅಂತ ಸರ್ ಮಾಡೋರು ಶಾಸಕರು?
ಯಾರು ಯಾರಿದ್ದಾರೆ ಅಲ್ಲಿ ನಿಮ್ಮ ಕ್ಷೇತ್ರದ ಯಾ ಯಾರು ಎಮ್ ಎಲ್ ಯಾರು?
ಎಲ್ಲರೂ ಇದ್ದಾರೆ ನಂಬರ್ಗಳು ಎಲ್ಲ ಎಮ್ ಎಲ್ ಇದ್ದಾರೆ, ಬಸನಗೌಡ ಇದ್ದಾನೆ, ದೊಡ್ಡ ಬಸನಗೌಡ ಇದ್ದಾನೆ.
ಬಸನಗೌಡ ಬಸನಗೌಡ ಬಸನಗೌಡ
ಮತ್ತೆ ಅವರು ಇದು ಮಾಡ್ಬೇಕಲ್ರಿ ಮತ್ತೆ.
ಅವರು ಮಾಡ್ತಾರ, ಇವು ಕಾರ್ಯಕರ್ತ ಕೆಲಸ ಮಾಡೋರಿಲ್ಲಲ್ಲ.
ಹಾಂ, ಮತ್ತೆ ಹೆಂಗೆ ರೀ ಮತ್ತೆ ಹಿಂಗಾದ್ರೆ?
ಕಾ ಅವತ್ತು ಆತನ ಮೇಲೆ ಒಪ್ಪಿಸೋದಲ್ಲ, ಕಾರ್ಯಕರ್ತರು ಮಾಡಕ್ಕೆ ಮೇನ್ ಕಾರ್ಯಕರ್ತರಲ್ಲ ಕೆಲಸಗಳು.
ಹ್ಞೂ
ಆ ಏ ನಮ್ಮ ನಮ್ಮ ಪಕ್ಷ ಅಂತಾರ, ಯಾವ ಕೇಳೋಕೆ ನಮ್ಮ ಪಕ್ಷಪ್ಪ ಅಂತಾರೆ.
ಹ್ಞೂ ಯಾವ ಪಕ್ಷ ಇಲ್ಲಿಗೆ ಯಾಕೆ ಬರುತ್ತೆ?
ಪಕ್ಷ ಯಾಕೆ ಬರ್ತಾರೆ? ಅವ್ರು ಮಾಡೋರು ಮಾಡ್ತಾರೆ, ಕೆಲಸ ಮಾಡ್ತಾರೆ ಅವರು.
ಹಾಂ
ಅವ್ರು ಮಾಡಂತ ಹೇಳ್ತಾರೆ. ಇವರು ಆ ಓಣೆ ಮಾಡಬೇಡ, ಈ ಓಣೆ ಮಾಡಬೇಡ, ಅವ್ರು ನಮ್ಮವರಲ್ಲ ಇವ್ರು ನಮ್ಮವರಲ್ಲ ಅಂತಾರೆ ಸರ್.
ಹ್ಞೂ ಹ್ಞೂ ಮತ್ತೆ ಹಿಂಗಾದ್ರೆ ಹೆಂಗೆ ಮತ್ತೆ ಮತ್ತೆ ಹೆಂಗೆ
ಏನು ಮಾಡೋಕ್ಕಿಲ್ಲ ಸರ್, ಏನು ಮಾಡೋಕ್ಕಿಲ್ಲ. ಅವ್ರು ಬಂದಾಗ ಓಟ್ ಕೇಳಕ್ಕೆ ಬರ್ತಾರೆ, ಅವ್ರು ಬಂದಾಗ ಬರ್ತಾರೆ, ಮುಖ ಮುಖಂಡರು ಬರ್ತಾರೆ, ನಾಚಿಲ್ಲ ಬರ್ತಾರೆ.
ಯಾರು? ಹ್ಞೂ
ಈ ಟೈಮಾಗ ಬಂದಾಗ ಹಿಂಗೆ ಮಾಡ್ತಾರೆ ಸರ್ ಅವ್ರು.
ಅಲ್ಲ ರೀ, ಮತ್ತೆ ನಿಮಗೆ ನೀರು ಕೊಡೋದು ಯಾವಾಗ?
ನೀರು ಕೂಡ ಸತ್ತ ಮೇಲೆ ಕೊಡ್ತಾರೆ ಸರ್, ನೀರು ಸತ್ತ ಮೇಲೆ ಕೊಡ್ತಾರೆ ಅಷ್ಟೇ.
ಹಾಂ, ಅಲ್ಲ ಮತ್ತೆ ನೀರು ಯಾವಾಗ ಸಿಗೋದು ನಿಮಗೆ ಇಷ್ಟಕ್ಕ?
ನೋಡು, ಸಿಗೋದು ಏನು ಮಾಡ್ತಾರೆ, ಅಳಕ್ಕೆ ಹೋಗ್ಬೇಕು, ಬಾಯಿಗೆ ಹೋಗ್ಬೇಕು, ಬೋರಿಗೆ ಹೋಗ್ಬೇಕು.
ಹ್ಞೂ
ಹೊಳೆ ಹೊಳೆ ಹೊಳೆ
ಬೋರ್ಗೂ ಇಲ್ಲ, ಅದು ನಳ ಬಂದರೆ ಬರ್ತದೆ ಸರ್.
ಹ್ಞೂ
ಲೈನ್ ಪೈಪ್ ಲೈನ್ ಮಾಡ್ಯಾರ, ಅದು ಬರ್ಸ್ಬೇಕು.
ಪೈಪ್ ಲೈನ್ ಮಾಡಿದ್ರೆ ಒಳ್ಳೆ ನೀರು ಬಂದ ಅಂದ್ಕಿದ್ರೆ ಅಲ್ಲಿ ಪೈಪ್ ಕಡ್ದಾಗ ಅಲ್ಲೇ ಕುಂತದ ಅದು.
ಅಲ್ಲ ರೀ, ಹಳೆ ಟ್ಯಾಂಕಿ ಹೊಸ ಬಣ್ಣ ಹೊಡೆದಾರ, ಹಿಂಗಾದ್ರೆ ಹೊಡೆದ್ರಿ ಮತ್ತೆ
ಅದೇ ಹೊಸ ಬಣ್ಣ ಹೊಡೆದಾರ,
ಇದು
ಕೊಡ್ಬೇಕಲ್ಲ ಎಲ್ಲ.
ಬಣ್ಣ ಹೊಡೆದು ಅವೇ ನೀರಿಗೆ ಚಾಲು ಮಾಡಿ ಬಿಟ್ಟು ಹೋಗ್ಬಿಟ್ರು. ಕೆಲಸ ಮಾಡ್ಯಾರ.
ಹಾಂ, ಮತ್ತೆ ಹಾಂ ಮತ್ತೆ ಹಿಂಗಾಗಿ ಜವಾಬ್ದಾರಿ ಯಾರು ಇದಕ್ಕೆ?
ಏನು ಜವಾಬ್ದಾರಿ? ಊರಿಂದ ಊರಿಂದ ಜವಾಬ್ದಾರಿ ಇಲ್ಲ, ಉಡ್ದಾರೆ ಇಲ್ಲ ಊರಿಗೆ ಊರಿಗೆ ಉಡ್ದಾರೆ ಇಲ್ಲ ಸರ್, ಹೇಳ್ದ್ನಲ್ಲ ಸರ್.
ಹಾಂ, ಮತ್ತೆ ಹಿಂಗಾದ್ರೆ ಹೆಂಗೆ ರೀ ಕತೆ ಹೆಂಗೆ?
ಏನಿಲ್ಲ, ಅವ್ರು ಸಿಕ್ಕಾಗ ಹಾಕ್ಬೇಕು, ಗುಂಬಕ್ಕೆ ಅಷ್ಟೇ ಅಷ್ಟೇ. ಏನು ಮಾಡಿ ಏನು
ನಮ್ಮ ಹೆಸರು ಸಿದ್ದಯ್ಯ ಸ್ವಾಮಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಮಾನ್ವಿ ತಾಲೂಕು ಅಧ್ಯಕ್ಷರಾಗಿದ್ದೀವಿ.
ಹ್ಞೂ ಹ್ಞೂ
ಇದು ಮಾನ್ವಿ ತಾಲೂಕಿನಲ್ಲಿ ಸುಂಕೇಶ್ವರ ಗ್ರಾಮ ಅಂತ ಬರ್ತೈತಿ. ಇದು ಗ್ರಾಮ ಪಂಚಾಯತಿನೂ ಇದೇ ಊರಲ್ಲೇ ಇದೆ, ಸುಂಕೇಶ್ವರದಲ್ಲಿ. ಇಲ್ಲಿ ಕುಡಿಯೋ ನೀರಿನ ಕೇಂದ್ರ ಸರ್ಕಾರದ ಒಂದು ಅತಿ ದೊಡ್ಡ ಸ್ಕೀಮ್ ಇದು,
ಯಾವ್ದು ಸರ್ ಅದು?
ಜೆ ಜೆ ಎಮ್ ಅಂತೇಳಿ, ಜಲ ಜೀವನ್ ಮಿಷನ್ ಅಂತ ಕರಿತಾರೆ ರೀ. ಅದು ಈ ಗ್ರಾ ಈ ಗ್ರಾಮಕ್ಕೆ ಕುಡಿಯೋ ನೀರಿಂದು ವ್ಯವಸ್ಥೆಗೆ ಮಾಡ್ಯಾರ. ಹಳೆ ಟ್ಯಾಂಕಿಗೆ ಪೇಂಟ್ ಕೊಟ್ಟಾರ. ಆದರೆ ಜನರಿಗೆ ನೀರು ಮಾತ್ರ ತಲುಪೋದಿಲ್ಲ. ಏನು ವ್ಯವಸ್ಥೆ ಮಾಡ್ಯಾರ ಅಂದ್ರೆ, ಊರೆಲ್ಲ ಪೈಪು ಹಾಕಿ ಅದು ತೆಗ್ಗು ತೆಗ್ಗು ಬಿಟ್ಕಸಿ ಇಲ್ಲಿ ಒಂದು ಬೋರ್ಡ್ ಹಾಕ್ಯಾರ. ಅದು ಲಕ್ಷಾನ್ ಕೋಟ್ಯಾನುಗಟ್ಟಲೆ ದುಡ್ಡಿಂದ ಒಂದು ಬೋರ್ಡ್ ಹಾಕ್ಯಾರ. ಆದರೆ ಈ ಜನರಿಗೆ ಏನಾಗ್ಬಿಟ್ಟದ, ನೀರು ಬರ್ತಾವಂಬ ಆಸೆ ಐತೆ, ಆದರೆ ನೀರು ಬರ್ಲಾರ್ದಂಗೆ ಹೆಂಗೆ ಬಿಲ್ ಮಾಡಿದ್ರು, ಹೆಂಗೆ ಮಾಡಿದ್ರು ಕೆಲಸ ಹಾಗೆ ಮಾಡಿ ಅರ್ಧಕ್ಕೆ ಮರ್ಧ ಮಾಡ್ಕೇಸಿ ನಿಂದಿರ್ಸ್ಕೇಸಿ ಅವರು ಕಾಂಟ್ರಾಕ್ಟ್ರುಗಳು ಇಂಜಿನಿಯರಿಂಗು ಏನು ಮಾಡ್ಯಾರೋ ಏನಿಲ್ಲೋ ಇನ್ನದ್ರಾಗೆ ಆಗಿಲ್ಲ.
ಅಲ್ಲ ಸರ್, ಏನಂತಂದ್ರೆ ಜೆ ಜೆ ಎಮ್ ಅನುದಾನ ಅಂದರೆ ಗ್ರಾಮೀಣ ಜನರಿಗೆ ಮನೆ ಮನೆಗೂ ನೀರು ಬಿಟ್ಟಬೇಕಂತ ಹೇಳಿ ಸರ್ಕಾರದ ಒಂದು ಯೋಜನೆ.
ಕೇಂದ್ರ ಯೋಜನೆ, ಕೇಂದ್ರ ಹ್ಞೂ
ಆದರೆ ಒಂದು ರೀತಿಯಲ್ಲಿ ಏನಾಗಿದೆ ಅಂದಮೇಲೆ ಒಂದು ರೀತಿಯಲ್ಲಿ ದುರ್ಬಳಕೆ ಆಗಿದೆ. ಅಂದರೆ ಹಳೆ ಟ್ಯಾಂಕಿಗೆ ಹೊಸ ಬಣ್ಣ ಹೊಡೆದು ದುಡ್ಡು ಎತ್ತುವಳಿ ಮಾಡಿದ್ದಾರೆ ಈಗ.
ದುರ್ಬಳಕೆ ಆಗಿದೆ. ಹ್ಞೂ ಹೌದು ರೀ. ಹಳೆ ಇವಾಗ ಇದ್ರ ಬಗ್ಗೆ ಇಲ್ಲಿ ಗ್ರಾಮೀಣ ಶಾಸಕರು ದದ್ಲ ಬಸನಗೌಡ್ರು ಆದ್ರೂ ಇದ್ರ ಇತ್ತ ಕಡೆ ಸುಂಕೇಶ್ವರ ಗ್ರಾಮ ಗಮನ ತಗೋಬೇಕು.
ಅಂದರೆ ಈಗ ಹೆಂಗೆ ಸರಿ ಮತ್ತೀಗ? ಹ್ಞೂ
ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಕಣ್ಮುಚ್ಕೊಂಡು ಕುಂತಾರೋ ಏನು ಗೊತ್ತಾಗ್ತಾ ಇಲ್ಲ.
ಹ್ಞೂ ಮತ್ತೆ ಹಿಂಗಾದ್ರೆ ಹೆಂಗೆ ಸರ್? ಮತ್ತೆ ಶಾಸಕ ಬಸನಗೌಡ ದದ್ದಲ್ ಅವರು ಏನು ಮಾಡ್ಬೇಕು?
ಈ ಹೇಳ್ಬೇಕ್ರ ಅದು ಎಲ್ಲಿ ಏನಾಗತ್ತೆ. ಇವಾಗ ನಿಮ್ಮ ಪ ನಿಮ್ಮ ಕಡ್ಲಿಂದ ಹಿಡ್ದು ಅವ್ರಿಗೆ ಮಾಹಿತಿ ಓದ್ತದ್ರಿ.
ಹ್ಞೂ
ಮಾಹಿತಿ ಹೋದ್ಮೇಲೆ ಅದು ಏನು ಮಾಡ್ತಾರೋ ಇಲ್ಲಿ ಬಂದು ಪರಿಶೀಲನೆ ಮಾಡಿ ಯಾರು ತಪ್ಪಿತಸ್ಥರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು.
ಹ್ಞೂ ಹ್ಞೂ ಅಲ್ಲ ಸರ್, ಶಾಸಕ ದಸನ್ ಬಸನಗೌಡ ದದ್ದಲ್ ಅವರು ಇದಾರಲ್ಲ, ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಜನರಿಗೆ ಕೊಡತಕ್ಕಂಥ ಯೋಜನೆ?
ಗೊತ್ತಿರ್ತದೆ ಗೊತ್ತಿರ್ತದ್ರಿ ಗೊತ್ತಿರ್ಲಾರ್ದೆ ಹೆಂಗಾಗ್ತತಿ?
ಹ್ಞೂ ಮತ್ತೆ ಹೆಂಗ್?
ಅವರು ನೋಡ್ಕೋಬೇಕ್ರಿ, ತಮ್ಮ ಗ್ರಾಮೀಣದಾಗ ಬರ್ತದಂದ ಮಗ ಯಾಳ್ಳಲ್ಲಿ ಏನು ಅವ್ಯವಹಾರ ಆಗ್ಯದ, ಏನಾಗ್ಯದ ಏನಿಲ್ಲ ಅಂಬೋದು ಗೊತ್ತಾಗ್ಬೇಕಲ್ಲ ತಮ್ಗೆ.
ಹ್ಞೂ ಹ್ಞೂ ಮತ್ತೆ ಅವ್ರು ಯಾಕೆ ಮೌನವಾಗಿದ್ದಾರೆ?
ಅವರಿಗೆ ಜನರು ಇಲ್ಲಿ ರೈತರು ಹೇಳ್ಯಾರಂತ್ರಿ ಇದ್ರ ಬಗ್ಗೆ, ಈ ರೀತಿ ನೀರಿಂದು ಇದು ಕುಡಿಯೋ ನೀರಿಂದು ಈ ರೀತಿ ಆಗ್ಯದ ನಮ್ಮೂರಿಗೆ ಹೆಂಗಂತ ಹೇಳಿದ್ರೆ ಸುಮ್ಮನೆ ಆಗ್ಯಾರಂತ.
ಹ್ಞೂ ಏನಂತ? ಹ್ಞೂ ಹ್ಞೂ
ಅವ್ರೂ ಏನಂದ್ರೆ ಎಲೆಕ್ಷನ್ನು ಟೈಮ್ನಲ್ಲಿ ಮಾತ್ರ ಬರ್ತಾರೆ ಪ್ರತಿಯೊಂದು ಹಳ್ಳಿಗಳಲ್ಲಿ.
ಯಾರು?
ಯಾರು ಗ್ರಾ ಬಸನಗೌಡ್ರಾಯ್ತು ಇನ್ನೊಬ್ರಾಯ್ತು ಎಲೆಕ್ಷನ್ಗೆ ನಿಂದ್ರೋರು ಅಂತ ಆ ಟೈಮ್ನಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಉಳ್ ಗೆದ್ದು ಹೋದ್ಮೇಲೆ ತಿರುಗೇನು ಈ ಕಡೆ ಮಕ ಸತಿಗೆ ಹಾಕೋದಲ್ಲ.
ಗೆದ್ದು ಬಂದೇ ಇಲ್ಲ ಇಲ್ಲಿಗೆ.
ಮತ್ತೆ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟರಾಗೇನು ಎಲೆಕ್ಷನ್ ಬರ್ತಲ್ಲ, ಆ ಟೈಮಿಗೆ ಎಲ್ಲ ಪಾರ್ಟಿಯವ್ರು ಬರ್ತಾರೆ. ಅವಾಗ ಪ್ರತಿಯೊಂದು ಹಳ್ಳಿಗಳಿಗೆ ಕೈ ಮುಕ್ಕಂತ ಬರ್ತಾರೆ.
ಹ್ಞೂ ಅಂದರೆ ನಿಮ್ಮ ಸಮಸ್ಯೆ ಕೇಳೋರು ಯಾರಿಲ್ಲ?
ಸಮಸ್ಯೆ ಕೇಳೋರು ಯಾರಿಲ್ಲ. ನಾವು ಏನು ಈಗ ರೈತ ಸಂಘದ ಕಡೆಯಿಂದ ಪ್ರತಿಯೊಂದಕ್ಕೆ ಹೋರಾಟ ಮಾಡಬೇಕು.
ಹ್ಞೂ
ಹೋರಾಟ ಮಾಡಿದ್ರೆ ಅದಕ್ಕೇನನ್ನು ಸ್ವಲ್ಪ ಬೆಲೆ ಆಗಿ ಅನ್ಸ್ತಾರ, ಏನನ್ನ ಅಲ್ಪ ಸ್ವಲ್ಪ ಕೆಲಸ ಮಾಡಿ ಕೈ ಬಿಡ್ತಾರೆ.
ಹೆಸರು?
ನನ್ನ ಹೆಸರು ಕಲ್ಲೂರ ಅಂತೇಳಿ ಸರ್.
ಹ್ಞೂ
ನಮ್ಮದು ಸುಂಕೇಶ್ವರ, ಜಿಲ್ಲಾ ರಾಯಚೂರು, ತಾಲೂಕು ಮಾನ್ವಿ.
ಹ್ಞೂ ಹ್ಞೂ
ನಮ್ಮೂರ ಹತ್ರ ಏನಾಗ್ಯದ ಅಂದ್ರೆ ಹಳೆ ಟ್ಯಾಂಕಿಗೆ ಬಣ್ಣ ಬಡ್ದು ಬಿಲ್ಲು ಎತ್ತಿರೋ ಬಿಟ್ಟಾರ ಸರ್.
ಹ್ಞೂ
ನಮಗೆ ಗೊತ್ತಿಲ್ಲ. ಎಲ್ಲರಿಗೆ ಎಮ್ ಎಲ್ ಎಗಳಿಗೆ ಹೇಳಿದ್ವಿ, ಪಿ ಡಿ ಒಗೆ ಹೇಳಿದ್ವಿ, ಅಧ್ಯಕ್ಷಗೆ ಹೇಳಿದ್ವಿ, ಎಲ್ಲರಿಗೆ ಯಾರು ಗಮನಕ್ಕೆ ತಗೊಳ್ಳಿಲ್ಲ ಸರ್.
ಹ್ಞೂ
ನಮಗೆ ಬೇಸರ ಬಂತು. ಬೇಸರ ಬಂದು ಟೇನ ಕರ್ಸಮ್ಮ ಅಂತೇಳಿ.
ಅಲ್ಲ ಸರ್, ಈಗ ಏನಂತಂದ್ರೆ ಯಾವ ಊರು ನಿಮ್ಮದು?
ನಮ್ಮ ಸುಂಕೇಶ್ವರ ಸರ್.
ಸುಂಕೇಶ್, ಏನಾಗಿದೆ?
ಇದೇ ಸರ್, ಹಳೆ ಟ್ಯಾಂಕಿಗೆ ಬಣ್ಣ ಬಡ್ದು ಅವೇನು ಬಿಲ್ ಎತ್ತಾರ ಅನ್ಕ ಎರಡು ಟ್ಯಾಂಕಿ ಸರ್, ಒಂದು ಟ್ಯಾಂಕ್ ಅಲ್ಲ, ಎರಡು ಟ್ಯಾಂಕಿಗೆ ಬಣ್ಣ ಬಡದು ಬಿಲ್ ಎತ್ತಾರೋ ಏನು ಮಾಡ್ರೋ ಗೊತ್ತಲ್ಲ.
ಹ್ಞೂ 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 ಅಲ್ಲ ಸರ್, ಯಾವ ಯಾವ್ದು ಯೋಜನೆ ಅದು?
ಅದಕ್ಕೆ ಸರ್ ನಿಮ್ಮನ್ನು ಕರೆಸಿ ನಾವು ಟೇನ್ ಅದು J J M sir, J J M sir.
J J M. ಈಗ ನೀವು ಯಾರ್ಯಾರಿಗೆ ಹೇಳಿದ್ರಿ?
ಎಲ್ಲರಿಗೆ ದದ್ದಲ್ ಬಸವನಗೌಡಿಗೆ ಹೇಳಿದ್ವಿ ಸರ್, ಎಲ್ಲ ಪ ಅವರು ಪಿ ಎಗಳಿಗೆ ಹೇಳಿದ್ವಿ,
P D
ಹ್ಞೂ
ಮತ್ತು ಅಧ್ಯಕ್ಷಗೆ ಹೇಳಿದ್ವಿ, ಪಿ ಡಿ ಎಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ ಸರ್.
ಹ್ಞೂ ಏನಂದ್ರೆ
ಯಾರೂ ಗಮನಕ್ಕೆ ತಗೊಳಲ್ಲ ಸರ್.
ಕಾಂಟ್ರಾಕ್ಟರ್ಗೂ ಹೇಳಿದ್ರು.
ಏನಂದ್ರೆ ಅವರು?
ಅವ್ರು ಏನಂತಾರೆ, ಆಯ್ತು ಮಾಡ್ತಾರಪ್ಪ ಅಂತ ಹೇಳ್ತಾರೆ ಸರ್.
ಹ್ಞೂ
ನಾವು ಒಂದು ಸರ್ತಿ ಬಿಟ್ಟು ಎರಡು ಸರ್ತಿ ಕರೆಸಿ ಅವರು ಕಾಂಟ್ಯಾಕ್ಟ್ ಹಿಡ್ದವ್ರು ಸರ್.
ಹ್ಞೂ
ಎರಡು ಸರ್ತಿ ಕರೆದು ಹೇಳಿದ್ವಿ ಸರ್.
ಹ್ಞೂ
ಏ ಆಯ್ತಪ್ಪ ಮಾಡ್ಸಮ್ಮ ಅಂತ ಹೇಳಿದ್ರು ಸರ್.
ಹ್ಞೂ
ಮತ್ತೆ ಒಂದು ಸರ್ತಿ ಏನು ಹೇಳಿದ್ರು ಸರ್, ಇವರು ಪಂಚಾಯತ್ ಅವರು ಅಧ್ಯಕ್ಷರು ಅವರು ಕೆಲಸ ಬೇಸಾಗಲ್ಲ ಅಂತ ಹೇಳಿದ್ರು ಸರ್. ಅವರು ಅವರು ಕೆಲಸ ಸ್ಟಾಪ್ ಮಾಡಿಬಿಟ್ರು ಸರ್.
ಹ್ಞೂ ಹ್ಞೂ
ಅವ್ರು ನಾವು ಕೇಳಿದ್ರೆ ಏನಂತ ಹೇಳಿದ್ರು ಸರ್, ಮೂರು ಲಕ್ಷ ರೂಪಾಯಿ ಲಂಚ ಕೇಳ್ತಾರ ಕೇಳ್ತಾರಪ್ಪ, ಹಂಗಾಗಿ ಕೆಲಸ ಸ್ಟಾಪ್ ಮಾಡಿವಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ನಿಮ್ಮ ಮೇಲೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ ನೋಡ್ರಿ ಊರಿನ ಕೆಲಸ ಅಂತೇಳಿ ನಾವು ಕೂಡ ಅಧ್ಯಕ್ಷಗೆ ಎಲ್ಲರಿಗೆ ಫೋನ್ ಮಾಡಿ ಸರ್, ಪಿ ಡಿ ಎಲ್ಲರಿಗೆ.
ಹ್ಞೂ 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 ಹ್ಞೂ
ಅವ್ರೇನಂದ್ರೆ ಇಲ್ಲ ಕೆಲಸ ಬೇಸ್ ಮಾಡಂತ ಹೇಳಿವಿ, ಅವರು ಲಂಚ ಕೇಳ್ತಾರಂತ ಹೇಳಕತ್ತಾರ ಅಂತ ಹೇಳಿದ್ರು ಸರ್.
ಹ್ಞೂ ಅಲ್ಲ ರೀ, ಈ ರೀತಿಯಾಗಿ ಇದಾದ್ಮೇಲೆ ಜನರಿಗೆ ಮುಟ್ಟೋದು ಯಾವ್ದು ರೀ? ಸರ್ಕಾರದ ಯೋಜನೆಗಳು ಹೆಂಗ್ರಿ ಈ ರೀತಿಯಾಗಿ ಹಳೆ ಟ್ಯಾಂಕಿಗೆ ಬಣ್ಣ ಹೊಡೆದ್ರೆ ಏನಾಗುತ್ತೆ ಸರ್ ಅದೆಲ್ಲ?
ಮತ್ತು ಅದೇ ಸರ್, ಅದಕ್ಕೆ ನಾವು ಪ್ರಯತ್ನ ಮಾಡಕತ್ತೀವಿ ಸರ್. ಅದನ್ನ ಏನೋ ನಮಗೆ ಅನ್ಯಾಯ ಆಗ್ಲಾರ್ದಂಗೆ ಸರ್, ರೋಡ್ ಆಗಲೇ ಏನ್ರಿ ಸರ್, ನಾವು ಎಲ್ಲ ಚಲೋ ಮಾಡಿ ಕೊಡ್ಬೇಕ್ರಿ ಸರ್.
ಹ್ಞೂ ಹ್ಞೂ
ಅದು ಏನು ಮಾಡ್ಯಾರಲ್ಲ ಚಲೋ ಮಾಡಿ ಕೊಡ್ಬೇಕು ನಮಗೆ.
ಹ್ಞೂ ಹೌದು, ಈಗ ನೀರು ಬರ್ತಾ ಇದ್ದಾನ?
ದಿನ ಒಬ್ರು ತೊಗೊಂಬರ್ತಾರೆ.
ಬರ್ತಾವೆ ಸರ್, ಒಂದಿನ ಬರ್ತಾವೆ ಒಂದಿನ ಬರೋದಲ್ಲ.
ನೀರು ಬರಲ್ಲ
ಭಾಳ ತ್ರಾಸ ಅದ ಸರ್ ನೀರಿಂದ ಕೂಡ.
ಅಲ್ಲ, ಟ್ಯಾಂಕಿ ನೀರು ಯಾರಿಗೆ ಬರಕ?
ಅದು ಹೊಳೆಲ್ಲ ಅಂತೇಳಿ ಪೈಪ್ ಲೈನ್ ಅದು ರಿಪೇರಿ ಮಾಡಿವಿ ಅಂತ ಹೇಳಿದ್ರು ಸರ್.
ಒಂದ್ ದಿವ್ಸ ಬಿಟ್ಟು ಒಂದ್ ಬಿಡ್ತಾರೆ ನೀರ ನೀರ
ಹ್ಞೂ
ಅದಕ್ಕೆ ಬಿಲ್ ಎತ್ಕೊಂಡು ಅದು ಹೊಳೆಲಿಂದ ನೀರೇ ಬರೋಲ್ಲ ಸರ್ ನಮಗೆ.
ಹ್ಞೂ
ಪೈಪ್ ಲೈನ್ ಪಾರ್ ನಮ್ಮ ಊರಿಗೆ ಅದ ಸರ್, ಹೊಳೆಲಿಂದ ನೀರೇ ಬರೋಲ್ಲ ಸರ್.
ಹ್ಞೂ ಬರ್ತಾ ಇಲ್ಲ.
ಹಾಂ, ಪಿ ಡಿ ಹೇಳಿದ್ವಿ, ಅಧ್ಯಕ್ಷಗೆ ಹೇಳಿದ್ವಿ ಏನ್ರಿ ಸರ್, ಎಲ್ಲರಿಗೆ ಹೇಳಿ ಸಾಕಾಗ್ಬಿಡ್ತು.
ಹಾಂ ಹ್ಞೂ
ಮೊನ್ನೆ ಪಂಚಾಯತ್ಯಾಗ ಗ್ರಾಮ ಸಭೆ ಕೂಡ ಇತ್ತು ಸರ್, ಹೋಗಿ ಪಿ ಡಿ ಬೈದ್ವು ಸರ್.
ಹ್ಞೂ ಹ್ಞೂ
ಏನು ಈ ಥರ ಆಗ್ಯದ ಊರಾಗ ಎಲ್ಲಾಗ ಗಲೀಜಾಗ್ಯದ ಬಿಟ್ಟದ, ಊರೆಲ್ಲ ಹೊಲಸು ಎದ್ದು ಬಿಸ್ಬಿಟ್ರೆ ಅಂತ ಹೇಳಿದ್ರೆ, ಇಲ್ಲಪ್ಪ ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಇನ್ನ ಇವಾಗ ಗಮನಕ್ಕೆ ತಗೋವಲ್ರಿ ಸರ್.
ಮತ್ತು ಹಿಂಗಾದ್ರೆ ಜನರಿಗೆ ನೀರು, ಕುಡಿಯೋ ನೀರು ಯಾವಾಗ ಸರ್ ಸಿಗೋದು?
ಏನು ಸರ್ ಸಾಕಾಗ್ಬಿಟ್ಟದ. ಬೆಳಿಗ್ಗೆ ನಾ ಎದ್ದು ಸರ
ದೇವ್ರ ಮಠ ತರ್ಬೇಕು
ಹ್ಞೂ
ನಾಲ್ವರು ನಾಲ್ವರು ಐದೈದು ಮಂದಿ ಬೇರೆ ತಲೆ ಹೋಗಿ ನೀರು ತರ್ತೀವಿ ಸರ್ ನಾವು.
ಹ್ಞೂ
ಹಾಂ, ಈ ಹೊಸ ಓಣಿ ಅಂತ ಇದ್ರೆ ಸರ್ ಅಲ್ಲಿ ನೀರೇ ಬರೋಲ್ಲ ಸರ್.
ಹೊಲಗಳಲ್ಲಿ ನಿಂತಂತ.
ಮತ್ತೆ ಹೆಂಗ ಇದು? ಮತ್ತೆ ಜೆ ಜೆ ಎಮ್ ಎದಕ್ಕಿದೆನಾ?
ಏನು ಮಾಡ್ಬೇಕ್ರಿ ಸರ್, ಸಾಕಾಗ್ಬಿಟ್ಟದ ನಮಗಂತ.
ಹ್ಞೂ ನೀರು ಬರ್ತಾ
ಹಾಂ, ಒಟ್ಟು ಅದನ್ನ ಸರಿ ಮಾಡ್ಬೇಕ್ರಿ ಸರ್.
ನೀರು ಬರ್ತಲ್ಲ, ನೀರು ಬರ್ತಲ್ಲ,
ಏನಿಲ್ಲ, ನೀರು ಚಲೋ ಮಾಡ್ಬೇಕು, ಆ ದಾರಿ ಸಮಸ್ಯೆ ಚಲೋ ಮಾಡ್ಬೇಕು ಏನ್ರಿ ಸರ್.
ಹ್ಞೂ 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 ಹ್ಞೂ
ಇದು ಅನ್ಯಾಯ ಆಗ್ಯದ ಸರ್, ನೀರಿನ ಟ್ಯಾಂಕ್ ಇದು, ಅದನ್ನ ಸರಿಪಡಿಸ್ಬೇಕು ಸರ್ ನಮಗೆ.
ಮತ್ತೀಗ ದದ್ದಲ್ ಬಸನಗೌಡರು ನಿಮ್ಮ ಕ್ಷೇತ್ರಕ್ಕೆ ಬಂದು ನೋಡ್ಬೇಕಲ್ಲ, ಅಭಿವೃದ್ಧಿ ಏನಾಗಿದೆಯಲ್ಲ?
ಬಂದಿಲ್ಲ ರೀ.
ಬಂದೇ ಇಲ್ಲ ಸರ್. ಯಾವಾಗ ಎಲೆಕ್ಷನ್ ಮುಂದೆ ಎಲ್ಲರೂ ಬರ್ತಾರೆ ಸರ್, ಎಲ್ಲ ಪಕ್ಷದವರು ಬರ್ತಾರೆ.
ಹ್ಞೂ
ಆಮೇಲೆ ಗೆದ್ದ ಮ್ಯಾಗ ಯಾರು ಬರೋದಲ್ಲ ಸರ್.
ಹ್ಞೂ
ಹೇಳಿದ್ರೆ ಯಾಕೆ ಕಿವಿಗೆ ಹಾಕ್ಯಂಬುದಲ್ಲ ಸರ್.
ಹಾಕೊಂಡಿಲ್ಲ.
ಹಾಂ ಹಾಂ,
ಮತ್ತೆ ಹೆಂಗ್ರಿ ಮತ್ತೆ ನೀವು ಹೆಂಗೆ ಜನರಿಗೆ ಯಾವಾಗ ಮತ್ತೆ ಭರವಸೆ ಯೋಜನೆಗಳು ತಲುಪೋದು ಯಾವಾಗ?
ಏನು ಮಾಡೋದು ಸರ್, ನಾವು ಹಿಂಗೆ ಸಾಯ್ಬೇಕು ನೋಡ್ರಿ ಸರ್. ಅವ್ರು ಏನು ಮಾಡೋಕ್ಕಾಗೋದಲ್ಲ.
ಹ್ಞೂ ಹ್ಞೂ
ಹಾಂ, ಏನು ಮಾಡ್ಬೇಕ್ರಿ ಸರ್? ಹಾಂ, ಎಷ್ಟು ಗಲೀಜು ಸರ್. ನೀ ದಿನ ಒಬ್ಬರು ಇಬ್ಬರು ಸರ್, ಚಿಕ್ಕ ಚಿಕ್ಕ ಮಕ್ಳು ಇಲ್ಲೇ ಸ್ಕೂಲ್ ಅದ ಸರ್.
ಹ್ಞೂ.
ಇಲ್ಲೇ ಸ್ಕೂಲ್ ಇದ್ರು ಕೂಡ ಈ ದಿನ ಒಂದು ಇಬ್ಬರು ಬಿದ್ದು ಹೋಗ್ತಾರೆ ಸರ್. ಹಂಗೆ ಹೊಲ ಸುಳ್ಕಂತ ಬಂದು ಹಂಗೆ ಸ್ಕೂಲಾಗ ಕುಂದಿರ್ತಾರೆ.